S V nine ವಾರ್ತೆಗೆ ಸ್ವಾಗತ. Yash International Fashion Week Fashion Star of South India ಎರಡು ಸಾವಿರದ ಇಪ್ಪತ್ನಾಲ್ಕು ದಕ್ಷಿಣ ಭಾರತ ಮಟ್ಟದ ಸೌಂದರ್ಯ ಸ್ಪರ್ಧೆ Fashion Star of South India ಎರಡು ಸಾವಿರದ ಇಪ್ಪತ್ನಾಲ್ಕು Yash International Fashion ವೀಕ್ನ ಪ್ರಮುಖ ಕಾರ್ಯಕ್ರಮವನ್ನು ಬೆಂಗಳೂರಿನ ಬೆಲ್ಲಾ ಸಿಯೋ ರಿಸಾರ್ಟ್ನಲ್ಲಿ ಹಮ್ಮಿಕೊಂಡಿದ್ದರು.
Missus International. And let this lighting of lamp wish all success for Y S International Fashion Week, Fashion Star of South India twenty twenty-four and also Star of South India Excellence Award twenty twenty-four.
ಈ ಸ್ಪರ್ಧೆಯಲ್ಲಿ ಮಿಸ್ಟರ್ ಮತ್ತು ಮಿಸ್, ಮಿಸಸ್ ಮತ್ತು ಲಿಟಲ್ ಪ್ರಿನ್ಸೆಸ್ ವಿಭಾಗಗಳು ತಾರಾ ರೂಪದಲ್ಲಿ ಮೂಡಿಬಂದವು.
ಈ ಒಂದು ಎರಡು ಕಾರ್ಯಕ್ರಮಕ್ಕೂ ಶುಭ ಹಾರೈಸುತ್ತಾ ನಮ್ಮ ಎಲ್ಲ ಗಣ್ಯರು.
ಈ ಕಾರ್ಯಕ್ರಮದಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಶ್ವೇತಾ ಪಾಟೀಲ್ ಹಾಗೂ ಶೈನಿ ಎಂ ಭಾಗಿಯಾಗಿದ್ದರು.
Ladies and gentlemen, it is officially inaugurated Y S International.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗಂಡಾಸಿ ಸದಾನಂದ ಸ್ವಾಮಿ, ಪ್ರಿಯಾ ಪ್ರಸಾದ್, ಲಯ ಕೋಕಿಲಾ ಉಪಸ್ಥಿತರಿದ್ದರು. ಅರವತ್ತಕ್ಕೂ ಹೆಚ್ಚು ಮಾಡೆಲ್ಗಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅದ್ಭುತ ಪ್ರದರ್ಶನ ನೀಡಿದರು. ಸ್ಟಾರ್ ಆಫ್ ಸೌತ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜೇತರಾದ ಸೌರ್ಯ ರೂಪಾ ಸೇಮ್ ಗುಪ್ತಾ ಒಂದನೇ ರನ್ನರ್ ಅಪ್, ಕೈರಾಬ್ ಪಹಾ ಎರಡನೇ ರನ್ನರ್ ಅಪ್, ರಿಯನ್ ಎಂ ಮತ್ತು Little Princess Fashion Star of South India ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜೇತರು ಮೌಲ್ಯ ಆರ್ ಕೆ ಒಂದನೇ ರನ್ನರ್ ಅಪ್, ಅಲಂಕೃತ ಎರಡನೇ ರನ್ನರ್ ಅಪ್ ಮಿಶಿತಾ ರಘುವೀರ್. Mister Fashion Star of India ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಜೇತರು ಪ್ರದೀಪ್ ಸ್ಯಾಮ್ ಒಂದನೇ ರನ್ನರ್ ಅಪ್.
ಸನಿತ್ ಡ್ಯಾನಿಯಲ್ ಅಂತ. ನಾನು national level choreographer. ಯಶ್ ಇಂಟರ್ನ್ಯಾಷನಲ್ Yash sir ಯಾವತ್ತೂ ಡಿಸಪಾಯಿಂಟ್ ಮಾಡಲ್ಲ. ಎಲ್ಲ ಟ್ಯಾಲೆಂಟ್ಗೂ ಅವರು ಯಾವತ್ತೂ ಹೆಲ್ಪ್ ಮಾಡೋದು ತುಂಬ ದಿನದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಈಗಲೂ ಅವ್ರು ಹಂಗೆ ಕ್ಯಾರಿ ಔಟ್ ಮಾಡಿದ್ದಾರೆ. ಯಶ್ ಇಂಟರ್ನ್ಯಾಷನಲ್ಗೆ ಮತ್ತು Star of South India Excellence ಅವಾರ್ಡ್ಗೆ congrats ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲ ಮಕ್ಕಳು ಮಾಡಲ್ಸ್ ಯಾರ್ಯಾರು ಮಾಡ್ತಿದ್ದಾರೆ ಅವರೆಲ್ಲರಿಗೂ ಒಂದು ಕಂಗ್ರಾಟ್ಸ್ ಹೇಳಿ ಯಶ್ ಇಂಟರ್ನ್ಯಾಷನಲ್ಗೆ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ನಮಸ್ಕಾರ, ನಾನು ಲಯ ಕೋಕಿಲ. ವೈ ಎಸ್ ಅವಾರ್ಡ್ ಫಂಕ್ಷನ್ ಬಂದಿದ್ದೆ. ಅವರೇ ನಮಗೆ ಒಂದು ಇನ್ವಿಟೇಷನ್ ಕೊಟ್ಟು ಕರೆಸ್ಕೊಂಡು ಇಲ್ಲಿ ಬಂದಾಗ ಬರೀ ಮಾಡಲ್ಸ್ಗಳಿಗೆ ಅದು ಇದು ಅಂತ ನಾನು ಅಂದ್ಕೊಂಡಿದ್ದೆ, ಅದು ತಪ್ಪಾಯಿತು. ಯಾರ್ಯಾರು ಜೀವನದಲ್ಲಿ ಸಾಧನೆ ಮಾಡಿದ್ದಾರೆ, ಒಂದು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ, ಅವ್ರಿಗೂ ಅವರು ಗುರುತಿಸಿ ಒಂದು ಅವಾರ್ಡನ್ನು ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ಎಪ್ಪತ್ತು ವಯಸ್ಸಿನ ತನಕನೂ ಅವರು ಗುರುತಿಸಿ ಅವಾರ್ಡ್ ಕೊಟ್ಟಿದ್ದಾರೆ. ತುಂಬ ಫಂಕ್ಷನ್ ತುಂಬ ಚೆನ್ನಾಗಿತ್ತು, ಅರೇಂಜ್ಮೆಂಟ್ ಚೆನ್ನಾಗಿತ್ತು. ಈ ಸಂಸ್ಥೆಯವರು ಇನ್ನೂ ತುಂಬ ಜನ ಕಲಾವಿದರು, ಒಳ್ಳೊಳ್ಳೆ ಕೆಲಸ ಮಾಡಿದವರು, ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಇದ್ದಾರೆ. ಅವ್ರಿಗೂ ಇದೇ ಥರ ಇವರು ಕಂಟಿನ್ಯೂ ಮಾಡಬೇಕು. ನಮಸ್ಕಾರ, thank you.
ಲಕ್ಷಣ ಅಂತ. ನಾನು ವೈ ಎಸ್ ಇಂಟರ್ನ್ಯಾಷನಲಲ್ಲಿ ಪರ್ಫಾರ್ಮ್ ಮಾಡಿದ್ದೆ. ನಾನು ಫಸ್ಟ್ ರನ್ನರ್ ಅಪ್ ಬಂದಿದ್ದೆ ಹಾಗೂ subtitle winner, best hair style, best ramp walk, best attitude and confidence winner ಆಗಿದ್ದೆ. ಈ ಈ ಸ್ಟೇಜಿಗೆ ಬಂದಾದ್ಮೇಲಿಂದ ನನಗೆ ತುಂಬ ಆಪರ್ಚುನಿಟಿ ಸಿಗ್ತಾ ಇದೆ. Thank you Yash sir and thank you.
ಏನಾದ್ರು.
ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ಇವತ್ತು ಯಶ್ ಇಂಟರ್ನ್ಯಾಷನಲ್ ಅವಾರ್ಡ್ ಫಂಕ್ಷನಲ್ಲಿ ನನ್ನನ್ನು ನಾಮಿನೇಟ್ ಮಾಡಿರೋದಕ್ಕೆ. I am so happy and I am so grateful to them. And ತುಂಬ ಟೈಮ್ ನೋಡ್ಕೊಂಡು ಬರ್ತಾ ಇದ್ವಿ ಈ ಅವಾರ್ಡ್ ಫಂಕ್ಷನ್. ತುಂಬ ವರ್ಷಗಳಿಂದ ಒಂದು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಆ್ಯಂಡ್ ಏನು ಸ್ಪೆಷಲ್ ಅಂದರೆ ನ್ಯೂ ಕಮರ್ಸ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರನ್ನ ಗುರುತಿಸಿ ಅವಾರ್ಡ್ ಕೊಡೋದು ತುಂಬಾ ಒಂದು ದೊಡ್ಡ ವಿಷಯ ಅಂತ ಅನಿಸುತ್ತೆ. ಸೊ ಆ ಕೆಲಸನ ಈ ಒಂದು ಸಂಸ್ಥೆ ಮಾಡ್ತಿದೆ. ಸೊ ಈ ಒಂದು ಕಂಪನಿ ಅದಂದರೆ ಯಶ್ ಅವರು ಮಾಡ್ತಿದ್ದಾರೆ. ಸೊ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್. ಇನ್ನು ಹಲವಾರು ಸೀಸನ್ ಇದೇ ಥರ ಸಕ್ಸಸ್ಫುಲಿ ಆಗಲಿ ಅವಾರ್ಡ್ ಫಂಕ್ಷನ್ ಅಂತ ಹೇಳ್ತಾ, ಆ್ಯಂಡ್ ನನಗೂ ಕೂಡ ಅವಾರ್ಡ್ ಕೊಡ್ತಿದ್ದಾರೆ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ದು. ಸೊ ಆ್ಯಕ್ಟರ್ಸ್ ಒಂದು ಇದರಲ್ಲಿ ಇಷ್ಟು ವರ್ಷಗಳು ನಾವು ಮಾಡಿರೋವಂಥ ಸಿನಿಮಾಗಳು ಹಾಗೆ ಗುರುತಿಸಿ, ನಿಮಗೆ ಗೊತ್ತಿರುತ್ತೆ ನಮ್ಮ ನಾವು ನ್ಯೂ ಕಮರ್ಸ್ ಆಗಿರೋದ್ರಿಂದ ನಮ್ಮ ಸಿನಿಮಾಗಳು ಜಾಸ್ತಿ ರೀಚ್ ಆಗಿಲ್ಲ ಅಂದ್ರೂ ಗುರುತಿಸಿ ರೀಚ್ ಮಾಡಿ ಅವ್ರು ನೋಡ್ತಿರೋದೇ ಒಂದು ಒಂದು ಅವಾರ್ಡ್ ಕೊಡೋದಕ್ಕೆ ಗುರುತಿಸಿರೋದಕ್ಕೆ ಒಂದು ಗ್ರೇಟ್ thanks ಅಂತ ಹೇಳ್ತೀನಿ. ಆ್ಯಂಡ್ ಗ್ರೇಟ್ ಒಂದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಈ ಥರ ಅವಾರ್ಡ್ಗಳು ತೊಗೊಳೋದ್ರಿಂದ ನಮಗೆ ಇನ್ನೂ ಕಮಿಂಗ್ ಡೇಸ್ ಅಂದರೆ ಮುಂದಿನ ದಿನಗಳಲ್ಲಿ ಏನಾದರೂ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ನಾವು, ಅಂದರೆ ಜನರಿಗೆ ಆಗಿರ್ಬೋದು, ನಮ್ಮ ಸೆಲೆಬ್ರಿಟೀಸ್ಗಾಗಿ.
ನಮಸ್ಕಾರ, ನಾನು ಪ್ರಮೀಳಾ ಸುಬ್ರಹ್ಮಣ್ಯ, ಕಲಾವಿದೆ. ಯಶ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಲು ಮತ್ತು ಈ ಅವಾರ್ಡ್ಸ್ ಫಂಕ್ಷನ್ಗೆ ಸುಮಾರು ನಾನು ಮೂರರಿಂದ ನಾಲ್ಕನೇ ವರ್ಷ ಬರ್ತಾ ಇದ್ದೀನಿ. ಪ್ರತಿ ವರ್ಷ ನಮ್ಮನ್ನು ಮರೀದಿರ ಗುರುತಿಸಿ ನಮಗೆ ಒಂದೊಂದು ಅವಾರ್ಡನ್ನು ಕೊಟ್ಟು ಕಳಿಸ್ತಾ ಇದ್ದಾರೆ. ಈ ಅವಾರ್ಡ್ ಕೊಟ್ಟರು ಅನ್ನೋದಕ್ಕೆ ನಾನು ಅವ್ರ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ತುಂಬ ಕಲಾವಿದರನ್ನು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೆ ಬೆಳೀತಕ್ಕಂಥ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರೆಗೂ ದೊಡ್ಡವರವರೆಗೂ ಅವರು ತುಂಬ ಚೆನ್ನಾಗಿ, ಅಂದರೆ ಈ ಫ್ಯಾಷನ್ ವೀಕು, ಫ್ಯಾಷನ್ ಇದು ಒಂಥರ ಮಾಡ್ಲಿಂಗು, ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಅವರ ಜೀವನಕ್ಕೆ ಒಂದು ದಾರಿ ತೋರಿಸ್ದಾಗ ಆಗ್ತಾ ಇದೆ. ಇದು ಎಲ್ಲರೂ ಮಾಡಬಹುದು ಅಂತ ಹೇಳ್ತಾರೆ, ಆದರೆ ಇಷ್ಟೊಂದು ಶ್ರದ್ಧಾ ಭಕ್ತಿಯಿಂದ ನೀಟಾಗಿ ಮಾಡೋವಂಥದ್ದನ್ನು ನಾನು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ನಾನು ಸುಮಾರು ಅದೇ ಹೇಳ್ದಲ್ಲ, ಈಗ ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ಪ್ರತಿಯೊಬ್ಬ ಕಲಾವಿದರನ್ನು ಗುರುತಿಸಿ ಅವ್ರಿಗೆ ಒಂದೊಂದು ಪ್ರಶಸ್ತಿಗಳನ್ನ ಕೊಟ್ಟು ಕಳಿಸ್ತಾ ಇದ್ದಾರೆ. ಸೊ ಯಶ್ ಅವರು ಹೀಗೆ ಚಿರಾಯುವಾಗಿ ತುಂಬ ಚೆನ್ನಾಗಿ ಇನ್ನೂ ಇಂಟರ್ನೆ ಈಗ ಆಲ್ರೆಡಿ ಇಂಟರ್ನ್ಯಾಷನಲ್ ಇದ್ದಾರೆ, ಬಟ್ ಎಲ್ಲ ದೇಶ ವಿದೇಶಗಳಲ್ಲೂ ಸಹ ಅವರ ಕೀರ್ತಿ ಬೆಳಗಲಿ ಅಂತ ನಾನು ವಿಶ್ ಮಾಡ್ತಾ ಇದ್ದೀನಿ.
Thank you madam. ಹಾಂ, ready sir.
Okay, hi, hello, ನಮಸ್ಕಾರ. ನಾನು ನಿಮ್ಮ doctor Yash, Y S International Fashion Week director and founder. ಇವತ್ತು ಒಂದು ಇವೆಂಟ್ ಆರ್ಗನೈಸ್ ಮಾಡಿದ್ವಿ. ಸೊ ಬೆಲಾಶಿಯಾ ರೆಸಾರ್ಟ್ನಲ್ಲಿ ಇವೆಂಟ್ ನೇಮ್ ಬಂದು Fashion Star of South India ಅಂತ ಒಂದು ಬ್ಯೂಟಿ ಪೇಜೆಂಟ್ ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ವಿ. ಅದ್ರ ಜೊತೆಗೆ ಆ ಸಮಾಜ ಸೇವೆ ಮಾಡಿರುವಂತಹ ಎಲ್ಲ ವ್ಯಕ್ತಿಗಳನ್ನು ಗುರುತಿಸಿ ಪ್ರತಿ ಕ್ಷೇತ್ರದಲ್ಲೂ ಅವರಿಗೆ ಅವಾರ್ಡ್ನ ಕೊಡ್ತಾ ಇದ್ವಿ. ಸೊ ಆಲ್ಮೋಸ್ಟ್ ಸೌತ್ ಇಂಡಿಯಾಯಿಂದ ಆಲ್ಮೋಸ್ಟ್ ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳದಿಂದ ಎಲ್ಲ ಕಡೆಯಿಂದನೂ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ಸಕ್ಸಸ್ಫುಲ್ ಆಗಿ ಇವೆಂಟ್ ನಡೀತಾ ಇದೆ.
ಸರ್, ಯಾವ್ಯಾವ ಕ್ಯಾಟಗರಿಗೆ ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದೀರಾ ಸರ್?
ಯಾವ ಯಾವ ಕ್ಯಾಟಗರಿಗೆ ಸೊ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೊಟ್ಟಿದ್ದೀವಿ.
ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದೀರಾ ಅವಾರ್ಡ್ಸ್ನ?
ಸೊ ಆಕ್ಟಿಂಗ್ ಫೀಲ್ಡಲ್ಲಿ ಆಗಿರ್ಬೋದು, ಆಕ್ಟರ್ಸ್ ಆಗಿರ್ಬೋದು, ಇಲ್ಲ ಆಕ್ಟರ್ ಆಗಿರ್ಬೋದು, ಇಲ್ಲ ಸೋಷಿಯಲ್ ಆಕ್ಟಿವಿಸ್ಟ್ ಆಗಿರ್ಬೋದು, ಇಲ್ಲ ಸಿಂಗರ್ ಆಗಿರ್ಬೋದು, ಇಲ್ಲ ಲಿರಿಕಿಸ್ಟ್ ಆಗಿರ್ಬೋದು, ಸೋಷಿಯಲ್ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಗುರುತಿಸಿ ಅವ್ರಿಗೆ ಅವಾರ್ಡ್ ಕೊಡ್ತಾರೆ.
ಸೊ ನೀವು ಅವ ಎಲ್ಲನೂ ಗುರುತಿಸಿ ಅವಾರ್ಡ್ ಕೊಡ್ತೀರಾ. ಇದನ್ನ ನೆಕ್ಸ್ಟ್ ಫ್ಯೂಚರ್ಗೆ ಅವ್ರಿಗೆ ಏನಾದ್ರು ಬೇರೆ ಬೇರೆ ಕಡೆ ಎಲ್ಲ ಕ್ಷೇತ್ರದಲ್ಲಿ ಚಾನ್ಸ್ಗಳು ಸಿಕ್ಕಿದೆಯಾ ಸರ್?
ಸರ್, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವ್ರು ಸಾಧನೆ ಮಾಡಿರೋದಕ್ಕೆ ನಾವು ಕೊಡ್ತಾ ಇರೋದು.
ಅಲ್ಲ, ಚಾನ್ಸ್ಗಳು ನಿಮ್ಮಿಂದ ಅವಾರ್ಡ್ ತೊಗೊಂಡೋಗಿ ಬೇರೆ ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಬೇರೆ ಕಡೆ ಚಾನ್ಸ್ಗಳು ಸಿಗೋದು ಸಾಧ್ಯತೆ ಇದೆಯಾ ಅಂತ ಕೇಳಿದೆ.
ಪ್ರತಿಯೊಬ್ಬ ಇವಾಗ ಹೇಗೆ ಅಂದರೆ, ಸೊ ಹಲವಾರು ಕ್ಷೇತ್ರಗಳು ಆಲ್ರೆಡಿ ಮಾಡಿರೋದ್ರಿಂದ ನಮ್ಮ ಅವಾರ್ಡ್ ಕೊಡೋದ್ರ ಮೂಲಕ ಅವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ಒಂದು ಉತ್ತೇಜನ ಆಗುತ್ತೆ. ಅವ್ರಿಗೆ ತಿರ್ಗಾ ಕೂಡ ಒಂದು ಮೋಟಿವೇಶನ್ ಆಗಿ ಇಂಡಸ್ಟ್ರಿಗಳಲ್ಲಿ ಅವ್ರು ಮುಂದುವರಿಯೋಕ್ಕೆ ಸಪೋರ್ಟ್ ಆಗುತ್ತೆ.
Okay sir, thank you sir.
Thank you.